ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಲ್ವಾ? ಇವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದೇನಪ್ಪ ಇದು ಈ ಥರ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಅಂದ್ಕೊಳ್ಬೇಡಿ. ತುಂಬ ಒಳ್ಳೆಯ ರೆಸಿಪಿ ಹಾಗೂ ದೇಹಕ್ಕೆ ಉಪಯೋಗಕಾರಿ ಕೂಡ ಅಷ್ಟೇ ಆಗಿದೆ. ಇದರ ಮಹತ್ವ ಕೆಲವೊಬ್ಬರಿಗೆ ಅಷ್ಟೇ ಗೊತ್ತಿದೆ. ನೋಡ್ತಾ ಇದ್ದೀರಲ್ವ, ಸುವರ್ಣಗಡ್ಡೆ ಅರ್ಧದಷ್ಟು ಅಷ್ಟೇ ನಾನು ತೊಗೊಂಡಿರೋದು. ಯಾಕೆಂತ ಹೇಳಿದ್ರೆ ಫುಲ್ ತೊಗೊಂಡ್ರೆ ಕಟ್ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಹೇಳ್ಕೊಂಡು ಅರ್ಧ ತಗೊಂಡು ಮೊದಲಿಗೆ ನಾನು ಏನು ಮಾಡಿದೆ ಅಂತ ಹೇಳಿದ್ರೆ ಸಿಪ್ಪೆ ತೆಗಿಲಿಕ್ಕೆ ಪ್ರಯತ್ನ ಪಟ್ಟೆ. ಆದರೆ ಏನಾಯಿತು, ಕೈ ಸ್ವಲ್ಪ ತುರಿಕೆ ಬರೋ ಕಾರಣಕ್ಕೆ ನಾನು ಮತ್ತೆ ಅದನ್ನು ಸ್ಟಾಪ್ ಮಾಡಿ ಆನಂತರ ಲಿಂಬು ರಸನ ಅದಕ್ಕೆ ತೆಗೊಳ್ತಾ ಇದ್ದೇನೆ. ಸ್ವಲ್ಪ ಕೈಗೆ ಹುಳಿ ಅಂಶ ಇಟ್ಕೊಂಡೇ ನೀವು ಈ ಕೆಲಸನ ಮಾಡಬೇಕು, ಯಾಕೆಂದ್ರೆ ತುರಿಕೆ ಪ್ರಮಾಣ ಇದರ ಜಾಸ್ತಿ. ಆನಂತರ ಇಷ್ಟು ಒಂದು ಸಣ್ಣ ಪೀಸಸ್ ಆಗಿ ನಾನು ಕಟ್ ಮಾಡ್ಕೊಂಡಿದ್ದೇನೆ, ಸ್ಲೈಸ್ ಥರ ಕಟ್ ಮಾಡ್ಕೊಂಡಿದ್ದೇನೆ. ಯಾಕೆಂತಂದರೆ ಮುಂದೆ ನಾವು ಇದನ್ನು ಬೇಯಿಸುವಾಗ ಇದರ ಹಬೆ ಇದೆಯಲ್ಲ, ಎಲ್ಲದಕ್ಕೂ ತಾಗಬೇಕಾಗುತ್ತೆ, ಮುಂದೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಇದಕ್ಕೆ ನಾನು ನೀರನ್ನು ಬೆರೆಸ್ಕೊಂಡು ಚೆನ್ನಾಗಿ ತೊಳಿತಾ ಇದ್ದೇನೆ. ತೊಳ್ಕೊಂಡು ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ, ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೇನೆ, ನೋಡ್ಬೋದು. ಹಾಗೆ ನಾನು ಒಂದು ಇಡ್ಲಿ ಪಾತ್ರೆನ ತಗೊಂಡಿದ್ದೇನೆ. ಅದರ ಮೇಲೆ ಇರುವಂಥ ಒಂದು ಮುಚ್ಚಳನ ತಕ್ಕೊಂಡು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಅದರ ಮೇಲೆ ಕೋಕಮ್ ಪೀಸ್ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಲ್ವ. ಆ ನಂತರ ಅದರ ಮೇಲೆ ಒಂದು ಇಡ್ಲಿ ಪಾತ್ರೆಯ ಒಂದು ಪ್ಲೇಟನ್ನು ಮುಚ್ಕೊಂಡು ಮೇಲೆ ಅಲ್ಯೂಮಿನಿಯಂ ಪ್ಲೇಟನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಯಾವ ಪ್ಲೇಟ್ ಆದರೂ ಹಾಕ್ಕೊಳ್ಳಿ. ಆ ನಂತರ ಒಂದೊಂದಾಗಿ ನಾನೇನು ಮಾಡ್ತಾಯಿದ್ದೇನೆ, ಕಟ್ ಮಾಡ್ಕೊಂಡಿರುವಂಥ ಪೀಸಸ್ನ ಹಾಕ್ಕೊಳ್ತಾ ಇದ್ದೇನೆ. ಬಿಡಿ ಬಿಡಿಯಾಗಿ ಹಾಕ್ಕೊಳ್ಬೇಕು, ಯಾಕೆಂತ ಹೇಳಿದ್ರೆ ಹಬೆ ತಾಗಬೇಕಲ್ಲ ಅದಕ್ಕೆ. ನಂತರ ಏನು ಮಾಡ್ತಾ ಇದ್ದೇನೆ, ಅದನ್ನು ಕ್ಲೋಸ್ ಮಾಡಿ ಗ್ಯಾಸ್ ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತನಕ ನಾನು ಬೇಯಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ಇದಕ್ಕೆ ಬೇಯಿಸುವಾಗ ಸ್ವಲ್ಪ ಲೇಟ್ ಆಗುತ್ತೆ, ಅದ್ರ ಸಲುವಾಗಿ ಸ್ವಲ್ಪ ತಾಳ್ಮೆನೇ ಇದ್ದರೆ ಒಳ್ಳೆಯದಲ್ವಾ. ಆ ನಂತರ ಏನು ಮಾಡ್ತಾ ಇದ್ದೇನೆ, ಕೈಯಿಂದ ತಗೊಂಡು ನೋಡ್ತಾ ಇದ್ದೇನೆ ಎಷ್ಟು ಮೆತ್ತಗಾಗಿದೆ ಅಂಥೇಳಿ. ತುಂಬ ಮೆತ್ತಗಾದಷ್ಟು ಒಳ್ಳೆಯದು. ಯಾಕೆಂತ ಹೇಳಿದ್ರೆ ನಾವು ಒಂದು ಪೇಸ್ಟ್ ಮಾಡಲಿಕ್ಕುಂಟು, ಆ ಪೇಸ್ಟ್ ಇದಕ್ಕೆ ಚೆನ್ನಾಗಿ ಹೊಂದ್ಕೊಂಡ್ರೆ ಮಾತ್ರ ತಿನ್ನಲಿಕ್ಕೆ ಚಲೋ ಆಗಿರುತ್ತೆ. ಒಂದು ಮಿಕ್ಸರ್ ಬೌಲನ್ನು ತಗೊಂಡಿದ್ದೇನೆ, ಅದರಲ್ಲಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೇನೆ ಕ್ವಾಂಟಿಟಿಗೆ ಅನುಸಾರವಾಗಿ. ಹಾಗೆ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೇನೆ, ನೋಡ್ತಾ ಇದ್ದೀರಲ್ವ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆನಂತರ ಜೀರಿಗೆಯನ್ನು ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆ ಹಾಕ್ಕೊಂಡು ನುಣ್ಣಗೆ ಏನು ಮಾಡ್ತಾ ಇದ್ದೇನೆ, ಪೇಸ್ಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೇನೆ. ಈ ಸೈಡಿಂದ ನಾನು ಒಂದೊಂದೇ ಪೀಸನ್ನು ತಗೊಂಡು ಅದನ್ನು ಸಣ್ಣದಾಗಿ ತಗೊಳ್ತಾ ಇದ್ದೇನೆ. ನೋಡ್ಬೋದು, ಮಾಡಿರುವಂಥ ಒಂದು ಪೇಸ್ಟ್ ಎಲ್ಲ ಅದಕ್ಕೂ ಹೊಂದ್ಕೊಳ್ಬೇಕು, ಅದ್ರ ಸಲುವಾಗಿ. ಹಾಗೆ ಎಲ್ಲನೂ ನಾನು ಈ ಥರ ಸಣ್ಣ ಪೀಸ್ ಮಾಡಿ ನಂತರ ಮಾಡ್ಕೊಂಡಿರುವಂಥ ಒಂದು ಬೆಲ್ಲ ಪೇಸ್ಟ್ ಇದೆಯಲ್ಲ, ಅದು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಒಂದು ಹದಿನೈದು ನಿಮಿಷಗಳ ಕಾಲ ಇಟ್ಕೊಂಡು ಆಮೇಲೆ ನೀವು ಸರ್ವ್ ಮಾಡಬಹುದು. ತುಂಬ ಒಳ್ಳೆಯ ರೆಸಿಪಿ, ದೇಹಕ್ಕೆ ಆರೋಗ್ಯಕರ ಆಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಟಾಟಾ, ಬಾಯ್.